ಏನ್ರಿ ಗುಲಾಬಿ ಅವ್ರ, ನಿಮ್ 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 ಮಾಡ್ಬೇಕಿತ್ತೇನ?
ಬಾರಪ್ಪ ತಗಲು ಬಾಜ ಡಾಕ್ಟರ್ ಬಾ. ಅವನೋಣ ಮಂಗಳೂರ್ ಕಡೆ ಮಾರಿ ಮಾಡಿ ಬಾಂಬೆ ಕಡೆ ಬಾಯಿ ತಿರ್ಕೊಂಡು ಓಡಿ ಬಂದಿ. ಏನಾರ ಟಕ್ ಅಂತ ಮಾಡ್ಕೊಳೋದು
ಇಂಜೆಕ್ಷನ್ ಮಾಡ್ಬೇಕಿತ್ತೇನ?
ಸುದ್ದ ಆತಲ್ಲ. ನಿನ್ ಕಡೆ ಇಂಜೆಕ್ಷನ್ ಮಾಡ್ಕೊಂಡ್ರ ಹೊತ್ತ ಅನ್ನೋದ್ರಾಗ ನಾಲ್ಕ್ ಮಂದಿ ನಾಲ್ಕ್ ಮಂದಿ ಹೆಗಲ ಮ್ಯಾಗ ನಿನ್ನ ಹೊರಲಿ, ಊರೊರ್ಗ ಉರಿ ಹಚ್ಚಿ ಸುಡಲಿ, ಟಕ್ಕ ನಕ್ಕ ನಾಲ್ಗಿ ಸೌಂಡ ನಿನ್ನ ಮನಿ ಮುಂದ ಕೇಳಿ ಬರಲಿ, ಟಕ್ಕ ನಕ್ಕ ನಾಲ್ಗಿ ಸೌಂಡ ನಿನ್ನ ಮನಿ ಮುಂದ ಕೇಳಿ ಬರಲಿ.
ನೀ ತಪ್ಪು ತಿಳ್ಕೊಂಡೆ ಚನ್ನಿ, ತಪ್ಪು ತಿಳ್ಕೊಂಡೆ.
ಅಲ್ಲ ಚೆನ್ನ ಪ್ಯಾಂಟನ ಅಲ್ಲ ಚಡ್ಡಿನೂ ಅಲ್ಲ ಹೋಲಿ ಅಲ್ಲ. ಈ ಬತ್ತಿ ಹೊಡೆದ ಗುಳಿಗಿ ಮಾಡಿ ತಿಪ್ಪ್ಯಾಗ ನಿಂತ ನೀ ತಗೊಂಡು ಇಂಜೆಕ್ಷನ್ ಮಾಡಿ ಚುಚ್ಚಿ ರೊಕ್ಕ ವಸೂಲಿ ಮಾಡಕ ಯಾರು ಕಳ್ಸ್ಯಾರಪ್ಪ ನೀನು ಡಾಕ್ಟರ್ಗೆ ಅಂತೀನಿ ನಾನು.
ನೀ ಮಾತಾಡೋ ಸುಲಭಿಲ್ಲ ಚನ್ನಿ. ನನ್ನ ಇಂಜೆಕ್ಷನ್ ಒಮ್ಮೆ ಚುಚ್ಚಿಸ್ಕೊಂಡ್ ನೋಡ, ಸುಚ್ಚಿದ ಸೂಜಿ ಕಡಿಗ್ ಬರೋದ್ರೊಳಗ ಕಣ್ಣು ತಂಪಾಗ ಸಂಪು ನಿದ್ದಿನ.
ಅಯ್ಯೋ ಅಯ್ಯೋ, ನಿನ್ನ ಸೂಜಿ ಮಾಡ್ಕೊಂಡು ನಿದ್ದೆ ಬರೋದಲ್ಲ ಬುದ್ಧಿ ಬರ್ತದಂತಲೇ. ಅಲ್ಲಲೇ, ಇಂಥ ಮಂಡ ಸೂಜಿ ಇಟ್ಕೊಂಡು ಹೆಂಗಸರ ಮನೆಗೆ ಹೋಗಿ ನಿಮಗ ಆರಾಮಿಲ್ಲ ನಿಮಗ ಆರಾಮಿಲ್ಲ ಅಂತ ಕೇಳ್ಕೊಂಡು ಹೋಗಿ ಬರ್ತೀಯಲ್ಲ, ಇಂಥ ಮಂಡ ಸೂಜಿಲಿ ಚುಚ್ಚಿದ್ರ ಮಣ್ಣು ನಾಲ್ಕು ಮಂದಿ ಸುಡ್ಗಾಡದಾಗ.
ಸುಡುಗಾಡ ಮಲಗಿಸಿನ ಅಂತೇಳಿ ಯಾವ ಬಾಯಿಲೆ ಚನ್ನಿ. ನಿನಗೆ ವಿಶ್ವಾಸ ಇರ್ಲಿಕ್ಕಂದ್ರ ಒಮ್ಮೆ ನಿನ್ನ ಕೈ ನನ್ನ ಕೈಯಾಗ ಕೊಟ್ಟು ನೋಡ, ಮೆತ್ತನ ಜಾಗ ನೋಡಿ 10 ಸೆಕೆಂಡ್ನಾಗ ಸುಚ್ಚಿ ತೆಗೆದು ಬಿಡ್ತೇನೆ.
ತಗೋ.
ಅವಾಗ ನಿನಗೆ ಬರಾಬರಿ ಆಗತ್ ನೋಡ.
ಯಾಕ್ಲೇ ಡಾಕ್ಟ್ರ ಹಿಂಗ ತಿನ್ನ ಮಂಗ್ಯಾನ ಹಿಂಗ ಯಾಕೆ ಮಾಡಾಕತ್ತಿದಿ ನೋಡ್ ದೋಸ್ತ, ನನಗ ಏನಾರ ಆರಾಮಿಲ್ಲ ಅಂತಾರೆ ಮೈ ಮ್ಯಾಲ ಸೂಜಿ ಮಾಡಕ್ ಬಂದೆ ಅಂದ್ರ ನಮ್ಮ ಅಪ್ಪನ ಮುಂದೆ ಹೇಳಿ ನಿನ್ನ ಚೊನ್ನೊಂದ್ ನಾಡಿ ಕಿತ್ ಕೈ ಕೊಡ್ತೀನಿ, ಬಾಳ ಹುಷಾರಿರ.
ಅಡಿ ಕೈ ಹಾಕಿ ಮಣ್ಣು ಮುಗ್ಬೇಡ ಚೆನ್ನಿ. ನನ್ನ ಇಂಜೆಕ್ಷನ್ ಅಂದ್ರ ಹುಡುಗ್ಯಾರು ಮುದುಕ್ಯಾರು ಬಾಯ್ ಚಪ್ಪರಿಸ್ತಾರ ಅಂತಾದ್ರಾಗ ನಿಮ್ಮ ಅಪ್ಪ ಚಪ್ಪರಿಸ್ತಾನ, ಅವೇನ ಹೊಡಿತಾನೇನ?
ಹುಡುಗಿಯರು ಮುದುಕಿಯರ್ ತಗೊಂಡ್ ಆಂಟಿ ಒಳ್ಳೆ ಹೊಯ್ಕೊಳಕ್ ಬಿಟ್ಟೇನು?
ಅಂಟಿಗಳು ಹುಡುಗ್ಯಾರು
ಯಾಕಂದ್ರೆ ನಿಮ್ಮಂತ ಹರೇ ಹುಡುಗಿಯರು ಬರೀ ಆಂಟಿ ಲವರ್ ಫಿಕ್ಸ್ ಆಗಿರ ಅದಕ್ಕ.
ಹಂಗೇನಿಲ್ಲ.
ಎತ್ತು ನಿನ್ನ ಗಾಂಡೀವ. ಇವತ್ತೇನಿದ್ರು ಹೊಡಿದಷ್ಟಲ್ ದೋಸ್ತ, ನಡು ರೊಕ್ಕ ಹಾಕಿ ನಿನ್ ಹಾಕಿ ಗುಮ್ತಾನ. ಅಲ್ಲಲ್ಲಿ ಹೂವಿನ ಬುಟ್ಟಿ ತಗೊಂಡ್ ಹೋಗೋ ಹೆಣ್ಮಕ್ಳಿಗೆ ತರಬಿಸಿ ಇಂಜೆಕ್ಷನ್ ಮಾಡಕ್ ಬಂದ್ರ ನಿನ್ ಯಾರು ಸುಮ್ನೆ ಬಿಡ್ತಾರ? ನಿನ್ನ ಬಗ್ಗಿಸಿ ಮ್ಯಾಕ್ ಮಾರಿಲ್ಲ, ನಿನ್ನ ಸೂಜಿ ತಗೊಂಡ್ ನಿನಗ ಚುಚ್ತಾರ.
ಚುಚ್ಚ ಕಳಿಸಿದ್ರು ಬೆಚ್ಚಗ ಮೈಕೊಂಡು ನಾನು ಆಚೆಗಡೆ ಜಾತಿ ಚೆನ್ನಿ ನಂದ. ನಾವು ಡಾಕ್ಟರ್ ಚುಚ್ಚಾಕ ಗಟ್ಟ್ಯ, ಚುಚ್ಚಿಸ್ಕೊಳಕು ಗಟ್ಟೆ.
ಥೂ ನೀನನ್ನ,
ಅಲ್ಲಿಂದ ರೋಗಿಗ ರಕ್ಷಣೆ ಮಾಡ್ದ ಕೆಲಸ ನೋಡ ಚೆನ್ನಿ.
ಥೂ ನಿನ್ನ ಆಚೆ ಗಡಿ ಎಟ್ಟು ಉಗುಳಿದ್ರ ಉಗುಳಿಲ್ಲ ಅಂತೀಯಲ್ಲ ನೀನು ಮನುಷ್ಯ ಇದೆಯೋ ಬಾದಾಮಿ ಬಸ್ ಸ್ಟ್ಯಾಂಡ್ ಮಂಗೆ ಅದೀಯೋ ಅಂತೀನ.
ಗಡಬಡಿ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ನಬಾರಿ. ಗಡಬಡಿ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ನಬಾರಿ.